ಬಿಗ್ ಬಾಸ್ ಕೊಟ್ಟಿದ್ದ ಕಾಲ್ ಸೆಂಟರ್ ಟಾಸ್ಕ್ನಲ್ಲಿ ರಾಕೇಶ್ ಮತ್ತು Akshata ನಡುವಿನ ಸಂಬಂಧದ ಬಗ್ಗೆ ಧನ್ರಾಜ್, ಜಯಶ್ರೀ ಮತ್ತು Sonu patil ನೇರವಾಗಿ ಆರೋಪ ಮಾಡಿದ್ರು. ನಮ್ಮ ನಡುವೆ ಸ್ನೇಹ ಇದೆ, ಸ್ನೇಹಿತನಾಗಿ ನಾನು ರಾಕೇಶ್ನ ಲವ್ ಮಾಡುವೆ ಎಂದು ರಾಕೇಶ್ ಮತ್ತು Akshata ಚಟುವಟಿಕೆಯಲ್ಲಿ ಸಮಾಧಾನದಿಂದ ಉತ್ತರ ಕೊಟ್ಟಿದ್ರು. ಚಟುವಟಿಕೆ ಮುಗಿದ ಮೇಲೆ ಕೊಂಚ ಅಪ್ಸೆಟ್ ಆದಂತೆ ಕಂಡು ಬಂದ Akshata ಧನರಾಜ್ ಮತ್ತು ರಾಕೇಶ್ ಜೊತೆಗೆ ಕಿತ್ತಾಡಿಕೊಂಡ ಬಳಿಕ ಕಣ್ಣೀರು ಸುರಿಸೋಕೆ ಆರಂಭ ಮಾಡಿದ್ರು. ನಾನು ಬಿಗ್ ಬಾಸ್ ಮನೆಗೆ ಯಾಕಾದ್ರೂ ಬಂದ್ನೋ, ಮರ್ಯಾದೆ ಕಳೆದುಕೊಳ್ಳೋಕೆ ಇಲ್ಲಿಗೆ ಬರ್ಬೇಕಿತ್ತಾ, ಇಲ್ಲಿ ಬಂದು ನನ್ನ ಜೀವನವನ್ನ ಹಾಳು ಮಾಡ್ಕೊಂಡೆ ಅಂತ ಕಣ್ಣೀರು ಹಾಕಿದ್ರು ರಂಗಭೂಮಿ ಕಲಾವಿದೆ Akshata ಪಾಂಡವಪುರ. ಧನ್ರಾಜ್ ಜೊತೆಗೆ ವಾಗ್ವಾದ ನಡೆದಾಗ ಈ ಮನೆಯಲ್ಲಿ ರಾಕೇಶ್ ಒಬ್ಬನ್ನ ಬಿಟ್ಟು ನನ್ನನ್ನ ಯಾರೂ ಅರ್ಥ ಮಾಡಿಕೊಂಡಿಲ್ಲ, ಅದಕ್ಕೆ ಅವನ ಜೊತೆ ನಾನು ಜಾಸ್ತಿ ಸಮಯ ಕಳಿತೀನಿ ಅಂತ ಅಂದ್ರು Akshata. ಧನ್ರಾಜ್ ಜೊತೆಗೆ ಮಾತಿನ ಸಮರ ನಡೆದ್ಮೇಲೆ ನನಗೆ ಯಾವ ಬಿಗ್ ಬಾಸ್ ಕೂಡ ಬೇಡ, ನಾನು ಯಾಕೆ ಬರ್ಬೇಕಿತ್ತು ಇಲ್ಲಿಗೆ, ನನಗೆ ಹೆಸರು ಬೇಡ, ಜನಪ್ರಿಯತೆ ಬೇಡ, ನಾನು ಇಲ್ಲಿಗೆ ಬಂದು ನನ್ನ ಮರ್ಯಾದೆಯನ್ನ ನಾನೇ ಕಳ್ಕೊಳ್ತಾ ಇದ್ದೀನಿ, ಇಲ್ಲಿ ನಾನೇ ಸಂತ್ರಸ್ತೆ ಆಗಿರೋದು, ವೀಕೆಂಡ್ನಲ್ಲಿ ನನ್ನದೇ ತಪ್ಪು ಅನ್ನೋ ಥರ ಮಾತನಾಡ್ತಾರೆ, ಇಲ್ಲಿ ಬಂದು ನಾನು ನನ್ನ ಜೀವನವನ್ನ ಹಾಳು ಮಾಡ್ಕೊಂಡೆ ಅಂತ ಕಣ್ಣೀರಿಟ್ರು Akshata. ಲಕ್ಸುರಿ ಬಜೆಟ್ನಲ್ಲಿ ಸಸ್ಯಾಹಾರಿಗಳನ್ನ ಪರಿಗಣಿಸಿಲ್ಲ ಅಂತ ರಾಕೇಶ್ ಮತ್ತು Akshata ನಡುವೆ ಕಿತ್ತಾಟ ನಡೆಯಿತು. ಇದರಿಂದ Akshata ಮತ್ತಷ್ಟು ಬೇಸರಗೊಂಡ್ರು. ಯಾಕಾದ್ರೂ ಬಂದ್ನೋ ನಾನು ಇಲ್ಲಿಗೆ, ಮರ್ಯಾದೆ ಕಳೆದುಕೊಳ್ಳೋಕೆ ಇಲ್ಲಿಗೆ ಬರ್ಬೇಕಿತ್ತಾ ಅನ್ನುತ್ತಾ Akshata ಬೇಸರ ಮಾಡ್ಕೊಳ್ತಾ ಇದ್ರು. ಆಗ ಅಕ್ಷತಾರನ್ನ ರಾಕೇಶ್ ಸಮಾಧಾನ ಮಾಡಿದ್ರು.